ಹುಡುಗ ಎತ್ಲಾಗ ಹೋದ ಅಂತ ಕಾಯ್ಕೊಂಡ್ ಕೂತ್ಕೊಂಡನಪ್ಪ ಇವಾಗ. ಹಾ, ಯಾವಾಗ ಬಂದ್ರು ಇದೇ ಕತೆ ಆಯ್ತು ಒಂದು. ಅಲ್ಲ, ಗಿರಾಕಿಗಳಿಗೆ ಇವನ್ ಕಾಯ್ಕೊಂಡ್ ಕೂತ್ಕೋಬೇಕು, ನಾವು ಬಂದ್ಬಿಟ್ಟು ಇವನಿಗೆ ಕಾಯ್ಕೊಂಡ್ ಕೂತ್ಕೋಬೇಕು ನೋಡು, ಎಂತ ಹಣೆ ಬರ. ಹಾ, ಏನಪ್ಪ ಮಾಡೋದು, ಒಂದ್ಗಳಿಗೆ ಕೂತ್ಕೊಂಡಾರ ಕೂತ್ಕೊಂಡನ ಸುಧಾರ್ಸ್ಕೊಂಡು. ಯಾಕೆ ರಂಗಜ್ಜ ಹಿಂಗ್ ಕುಂತೀಯೋ, ಯಾವಾಗ ಬಂದೆ, ಯಾಕೆ ಏನಾಯ್ತು ರಂಗಜ್ಜ? ವಾ, ಸರಿ ಹೋಯ್ತು ಕಣ್ಲ ಪಾಪ, ನೀನು ಚೆನ್ನಾಗಿ ಮಾತಾಡ್ತೀಯ ಕಣೋ. ಹಾ, ಯಾವಾಗ ಬಂದೆ ಅಂತ ಬೇರೆ ಕೇಳ್ತಿದ್ಯಾ? ನಾನ್ ಬಂದಲ್ಲೇ ಅರ್ಧ ಗಂಟೆ ಮೇಲೆ ಆಯ್ತು ಕಣ್ಲ ಪಾಪ. ಅಂಗಡಿ ಮಂತವ್ ನೀನ್ ಎಲ್ಲೋಗಿದ್ದೋ, ಅಂಗಡಿ ಮಂತವ್ ಇರ್ತಲೆ ಯಾವಾಗ ಬಂದ್ರು ನೀನು ಕಾಯ್ಕೊಂಡೆ ಕೂತ್ಕೋಬೇಕಪ್ಪ ನಾವಂತೂ. ಸುಮ್ಮನೆ ನಮ್ಮೂರಲ್ಲಿ ಇನ್ನೊಂದ್ ಯಾವ್ದಾರ ಅಂಗಡಿ ತೆಗಿಬೇಕಣ್ಲ, ಕೋಳಿ ಅಂಗಡಿ, ಅವಾಗ್ಲೇ ನಿನ್ಗೆ ಅರಾಸಾಗೋದು. ಇಲ್ಲಾಂದ್ರೆ ನೀನು ಅದೇನೋ ಅಂತಾರಲ್ಲ, ಎಲ್ಲಾದ್ರೂ ನೀನೇನು ಅಂತವ್ಲೇ ಬರ್ತಾರಂತ ನೀನು ಒಂಥರ ಕಲ್ಕೊಂಬಿಟ್ಟ ಕಣೋ ನೀನು. ಏ ಸುಮ್ನೆ ರಂಗಜ್ಜ, ಅದ್ ಯಾಕೆ ಹಿಂಗ್ ಕೋಪ ಮಾಡ್ಕೊಂತೀಯ? ನಾನು ಇಷ್ಟೊತ್ತವರೆಗೂ ಇಲ್ಲೇ ಕುಂತಿದ್ದೆ ಕಣ್ ರಂಗಜ್ಜ, ಅಂಗಡಿ ಮಂತವ್ಲೆ ಕುಂತಿದ್ದೆ. ಇವತ್ತು ಯಾಕೋ ಗಿರಾಕಿಗಳು ಬೇರೆ ಕಡಿಮೆ, ವ್ಯಾಪಾರ ಬಹಳ ಕಡಿಮೆ ಆಗ್ಬಿಟ್ಟೈತೆ. ಇಷ್ಟೊತ್ತವರೆಗೂ ಇಲ್ಲೇ ಕುಂತಿದ್ದೆ. ಕುಂತು ಕುಂತು ನನಗೂ ಬೇಜಾರಾಗಂಗ ಆಗ್ತಿತ್ತು, ನಿದ್ದೆ ಬರಂಗ್ ಬೇರೆ ಬರ್ತಿತ್ತು. ಅದಕ್ಕತ್ಲಾಗಿ ಪಕ್ಕದ ಅಂಗಡಿ ಹೋಗ್ಬಿಟ್ಟು ಒಂದ್ ಅರ್ಧ ಟೀನಾರ ಕುಡ್ಕೊಂಬರೋಣ ಅಂತ ಹೋಗಿ ಕೂತ್ಕೊಂಡಿದ್ದೆ. ಅಷ್ಟ್ರಲ್ಲಿ ನೀನ್ ಬಂದೆ. ನಮ್ಮ ಹುಡ್ಗಂಗ್ ಇಲ್ಲೇ ಬಿಟ್ಟು ಹೋಗಿದ್ದೆ ಅಂಗಡಿ ಮಂತವ್ ಇಲ್ಲ ಪಾಪ ಅಂತ. ಅವನು ಹುಡುಗರ ಜೊತೆ ಆಟ ಆಡಕ್ಕೆಲ್ಲ ಹೋಗ್ಬಿಟ್ಟಿದ್ದಾನೆ. ಬಾರ್ ರಂಗಜ್ಜ, ಯಾವ್ದು ಯಾವ್ದು ಬೇಕು ಕೋಳಿ, ಯಾವ್ದು ಕಟ್ ಮಾಡ್ಕೊಡೋಣ ಹೇಳು? ಅಲ್ಲ ಕಣ್ಲ ಪಾಪ ಜಯಣ್ಣ, ನೀನ್ ಅಂಗಡಿ ಬಿಟ್ಟು ಹಿಂಗ ಅಕ್ಕಪಕ್ಕ ಹೋಗ್ಬಿಟ್ರೆ ಗಿರಾಕಿಗಳು ಬರೋರು ಆ ಕಡೆ ಈ ಕಡೆ ಹೋಗ್ಬಿಡ್ತಾರ ಕಣೋ. ಹಾ, ನಿನ್ಗೆ ಹೇಳೋದು ಅರ್ಥ ಮಾಡ್ಕೊಳಲ್ಲ ಕಣಪ್ಪ. ನಾವಂತೂ ನಮ್ಮ ಹುಡ್ಗ ಇನ್ನೇನು ಇಲ್ಲೇ ಎಲ್ಲಾರ ಹೋಗಿರ್ಬೇಕಂತ ಅರ್ಥ ಮಾಡ್ಕೊಂಡು ಹೆಂಗೋ ಕುತ್ಕೊಂಡಿರ್ತೀವಪ್ಪ ನೀನ್ ಬರೋರ್ಗು ಕಾಯ್ಕೊಂಡು. ಬೇರೆಯವರು ಹಂಗೆ ಇರ್ತಾರ, ಆ ಬೇರೆಯವ್ರ ಕಡೆ ಹೋಗ್ತಾರೆ ಕಟ್ ಮಾಡಿಸ್ಕೊಂಬರೋಣಂತ. ನಿಂದು ಒಬ್ನಿಂದೇನೋ ಅಂಗಡಿ ಇರೋದು? ಇಲ್ಲಿ ಬಿಡ್ರಂಗಜ್ಜ, ನನ್ ಗಿರಾಕಿನಂತ ಬಂದೇ ಬರ್ತಾರೆ, ನಾನೇನ್ ತಲೆ ಕೆಡ್ಸ್ಕೊಳಲ್ಲ. ಬರ್ದಿಲ್ದವ್ರಿಗೆಲ್ಲ ನಾನು ತಲೆ ಕೆಡ್ಸ್ಕೊಂಡ್ ಕೂತ್ಕೊಳಲ್ಲ. ನೀನು ಏನೋ ತಲೆ ಕೆಡ್ಸ್ಕೊಬೇಡ, ಸುಮ್ನಿರು, ಅವ್ರ ಬಗ್ಗೆ ಎಲ್ಲ ನಾನು ತಲೆ ಕೆಡ್ಸ್ಕೊಳಲ್ಲ. ನನ್ ಗಿರಾಕಿ ಏನಿದಾರೋ ಅವ್ರು ಬಂದೇ ಬರ್ತಾರೆ ಎಲ್ಲಿಂದ ಎಲ್ಲೋದ್ರು. ಅದಕ್ಕೆ ನಾನು ಜಾಸ್ತಿ ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ ಕಣ್ರಂಗಜ್ಜ. ಬಾ ಬಾ, ಯಾವ್ದು ಬೇಕಿತ್ತು ನಿನಗೆ? ಬೈಲರ್ ಕೋಳಿ ಬೇಕಿತ್ತಾ, ಪಾರಂ ಕೋಳಿ ಬೇಕಿತ್ತಾ? ನನಗೆ ಪಾರಂ ಕೋಳಿ ಬೇಡ ಕಣ್ಲ ಪಾಪ, ಬೈಲರ್ ಕೋಳಿ ಹಾಕು, ಚೆನ್ನಾಗಿರ್ಬೇಕು ನೋಡು. ಇವಾಗಲೇ ಹೇಳ್ತಿದ್ದೀನಿ, ಒಳ್ಳೆ ನೆಣವಾಗಿರ್ಬೇಕು. ಹಾ, ಅಂತವೆರಡು ನೋಡಿ ಚೆನ್ನಾಗಿರೋ ಎರಡು ಆರ್ಸಿ ಹಾಕ್ಲ ಪಾಪ, ಕಟ್ ಮಾಡ್ಕೊಟ್ಬಿಡು ಇಲ್ಲೇ. ಯಾಕೆ ರಂಗಜ್ಜ ಪಾರಂ ಕೋಳಿ ತಗೊಂಡೋಗಲ್ಲ, ಬೈಲರ್ ಕೋಳಿ ತಗೊಂಡು ಹೋಗ್ತಿದ್ಯಾ? ಯಾವಾಗ್ಲೂ ನೀನು ಬೈಲರ್ ಕೋಳಿ ಒಂದೆರಡು, ಪಾರಂ ಕೋಳಿ ಒಂದಾದ್ರೂ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ದೆ. ನೀನ್ ಜಾಸ್ತಿ ಪಾರಂ ಕೋಳಿನಾನೇ ತಾನೇ ಊಟ ಮಾಡೋದು, ಅದ್ಯಾಕೆ ಇವತ್ತು ಪಾರಂ ಕೋಳಿ ಬೇಡವಾ ಹಂಗಾರೆ? ಇಲ್ಲ ಕಣ್ಲ ಪಾಪ, ನನಗಿವತ್ತು ಪಾರಂ ಕೋಳಿ ಏನ್ ಬೇಡ, ಬೈಲರ್ ಕೋಳಿನೇ ಕಟ್ ಮಾಡ್ಕೊಡು. ಯಾಕಂದ್ರೆ ಇವತ್ತು ನಮ್ಮನೆಗೇನು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ತಿಲ್ಲ ಕಣೋ, ಅದೇ ನಮ್ಮ ನೇತ್ರಮ್ಮ ಇದ್ದಾಳೆ ನೋಡು, ನೇತ್ರಮ್ಮ ಮನೆಗೆ ಕಟ್ ಮಾಡಿಸ್ಕೊಂಡು ಹೋಗ್ತೀನಿ. ಆ ಹುಡುಗಿ ಹೇಳ್ ಕಳ್ಸಿಳು, ಅದಕ್ಕೆ ಒಂದೆರಡು ಕ ಚೆನ್ನಾಗಿರೋವು ಬೈಲರ್ ಕೋಳಿನ ಕಟ್ ಮಾಡಿಸ್ಕೊಂಡು ಹೋಗ್ತಿದ್ದೀನಿ. ಹೌದೇನ್ ರಂಗಜ್ಜ, ಹಂಗಾರೆ ನೇತ್ರಮ್ಮನ ಮನೆಗ? ಅಲ್ಲ ಕಣ್ ರಂಗಜ್ಜ, ಅದ್ಯಾಕೆ ಅವ್ರ ಮನೇಲಿ ಯಾರು ಇಲ್ವಾ? ನಿಂತಾವ ಕೋಳಿ ಕಟ್ ಮಾಡಿಸ್ಕೊಂಬರಕ್ ನಿಂತಾವ ಕೋಳಿ ತರ್ಸಿದಾರಲ್ಲ, ಹಾ ಯಾಕೆ ಎಲ್ಲೋಗಿದಾರ ಅವ್ರ ಅಪ್ಪ ಯಾರು ಇಲ್ವೇನ ಮಂತಾವ? ಇಲ್ಲ ಕಡ್ಲ ಪಾಪ, ಅವ್ರ ಮನೇಲಿ ಯಾರು ಇಲ್ಲ. ಆ ಹುಡ್ಗ ಅವ್ರ ಅಮ್ಮ ಇಬ್ರಾಳುನು ಅವ್ರ ತಂಗಿ ಊರಿಗೆ ಹೋಗಿದ್ದಾರೆ. ಏನಂದ್ರೆ ಅವ್ರ ತಂಗಿ ಮನೆಯಲ್ಲೇನೋ ಹೊಸ ಮನೆ ಕಟ್ಟಿಸಿದಾರಂತೆ, ಏನೋ ಇವತ್ತು ಮೋಲ್ಡಿಂಗ್ ಏನೋ ಐತಂತೆ, ಅದಕ್ಕೆ ಹೋಗಿದ್ದಾರೆ. ಅವರು ನೋಡ್ಕೊಂಡಿಲ್ಲ ಏನಿಲ್ಲ. ಅವ್ರ ಅಪ್ಪ ತೀರೋಗಿ, ಅದೇ ನಮ್ಮ ರಾಮಜು ತೀರೋಗ್ಬಿಟ್ಟು ಐದು ವರ್ಷ ಏನೋ ಆಯ್ತಂತೆ, ಇವತ್ತೇನೋ ವರ್ಷದೆಡೆ ಅಂತೆ. ಅದಕ್ಕತ್ಲಾಗಿ ಫೋನ್ ಮಾಡ್ಬಿಟ್ಟು ಆ ಹುಡ್ಗ ರಂಗಜುನ್ ಕೈಲಿ ಕೋಳಿ ಕಟ್ ಮಾಡಿಸ್ಕೊಂಬರ ಕೇಳುವ, ಕಟ್ ಮಾಡಿಸ್ಕೊಂಬಂದು ಏನು ಎಡೆ ಮಾಡ್ರಿ, ನಾವು ಬರೋಕ್ಕಾಗಲ್ಲ ಅಂತ ಏನೋ ಹೇಳಿನಂತೆ. ಅದಕ್ಕೆ ಆ ಹುಡುಗಿ ಬಂದು ಹೇಳಿದ್ಲು, ಅದಕ್ಕೆ ಬಂದು ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಕಳ್ಳ ಪಾಪ. ಇನ್ನೇನು ಪಾಪ ಹೆಣ್ಮಗ ಇನ್ನೇನು ಮಾಡ್ತಾಳೆ ಹೇಳು.
ಹ್ಞೂ ಕಣ, ಆಯ್ತು ಹೇಳಜ, ಕಟ್ ಮಾಡ್ಕೊಡ್ತೀನಿ. ಅಲ್ಲ ಕಣ್ರಂಗಜ್ಜ, ಅಲ್ಲೇ ರಾಮಜ್ಜ ತೀರೋಗಿ ಐದು ವರ್ಷ ಆಯ್ತೇನಜ್ಜ? ಅಯ್ಯೋ ಭಗವಂತ, ದಿನ ಕಳಿಯೋದೇ ಗೊತ್ತಾಗಲ್ವಲ್ ರಂಗಜ್ಜ. ಅಲ್ಲೇ ರಾಮಜ್ಜಗ್ ಮರ್ತೆ ಬಿಟ್ಟು ನೋಡು, ಮನುಷ್ಯ ಇರೋವರೆಗೂ ಕಣ್ರಂಗಜ್ಜ, ಅಯ್ಯ ತೀರೋದ್ಮೇಲೆ ನೋಡು ಮರ್ತೆ ಬಿಡ್ತೀವಲ್ವ. ಎಷ್ಟು ದಿವಸ ಬೇಕು ಹೇಳು ಮರೆಯೋಕ್ಕೆ ಜನಗಳಿಗೆ? ಹಾ ಅಯ್ಯ ಇರೋವರೆಗೂ ಒಂದು ಆಡ್ತೀವಿ ಆಡ್ತೀವಿ ಆಡ್ತೀವಿ, ಅದೇನು ಹೊತ್ಕೊಂಡು ಹೋಗ್ತೀವೋ ಏನೋ ಹಂಗೆ ಆಡ್ತಿರ್ತೀವಿ. ಸತ್ತೋದ್ಮೇಲೆ ಏನು ಹೊತ್ಕೊಂಡು ಹೋಗಲ್ಲ ನೋಡು, ಹೆಂಗ್ ಮರ್ತೋಗ್ಬಿಡ್ತಾರೆ ಜನಗಳು ಅಲ್ವಾ? ಹ್ಞೂ ಕಣ್ಲ ಪಾಪ ಜಯಣ್ಣ, ಅದೇನೋ ಅಂತಾರಲ್ಲ ಹಂಗೆ, ನಾನಾದ್ರೂ ಅಷ್ಟೇ ನೀನಾದ್ರೂ ಅಷ್ಟೇ ಕಣ್ಲ ಪಾಪ. ಏನೋ ನಾಲ್ಕು ದಿವಸ ಅಳ್ತಾರೆ ಅಳೋರು ನಮ್ಮ ಸಂಬಂಧಿಕರುಗಳು, ಅದು ಬಿಟ್ರೆ ಇನ್ನೇನಿಲ್ಲ, ಎಲ್ಲಾರು ಮರ್ತೋಗ್ಬಿಡ್ತಾರೆ. ಅಷ್ಟಕ್ಕೆ ಏನ್ ನಾವು ಅವ್ರಿಗೆ ಮೋಸ ಮಾಡೋದು ಇವ್ರಿಗೆ ಮೋಸ ಮಾಡೋದು ಅದು ಇದು ಮಾಡ್ತಿರ್ತಾರೆ ನಮ್ಮ ಜನಗಳು. ಅದೇನ್ ತಗೊಂಡು ಹೋಗ್ತೀವೋ ಏನೋ ಭಗವಂತಂಗೆ ಗೊತ್ತು. ಹಾ ಏನು ಹೊತ್ಕೊಂಡು ಹೋಗಲ್ಲ. ನಾಲ್ಕು ಜನಕ್ಕೆ ಒಳ್ಳೆಯವ್ರು ಅನ್ನಿಸ್ಕೊಂಡು ಒಳ್ಳೇದು ಮಾಡಿ ಸಾಯ್ಬೇಕು ನೋಡ್ಲಾ ಪಾಪ. ಒಂದು ಮಾತು ಹೇಳ್ತೀನಿ ನೋಡ್ಲಾ, ಬೇರೆಯವ್ರಿಗೆ ನಾವು ಒಳ್ಳೇದು ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡಕ್ ಹೋಗ್ಬಾರ್ದು ಕಣ್ಲ ಪಾಪ. ಏನಂತಿಲ್ಲ ಪಾಪ ಜಯಣ್ಣ? ಹ್ಞೂ ಕಣಿ ಹೇಳ್ರಂಗಜ್ಜ, ಮನುಷ್ಯ ಬದುಕಿರೆ ನೀನ್ ಹೇಳ್ದಂಗೆನೆ ಬದುಕ್ಬೇಕು. ನಾಲ್ಕು ಜನಕ್ಕೆ ಮೋಸ ಅಂತೂ ಮಾಡಕ್ ಹೋಗ್ಬಾರ್ದು. ಯಾವತ್ತೂ ಕೂಡ ಯಾರಿಗೂ ಮೋಸ ಮಾಡೋದಾಗ್ಲಿ ಕೆಟ್ಟ ಮಾತು ಆಡೋದಾಗ್ಲಿ ಇವೆಲ್ಲ ಮಾಡಕ್ ಹೋಗ್ಬಾರ್ದು. ಇರೋವರೆಗೂ ನೆಮ್ಮದಿಯಾಗಿದ್ದು ಕಷ್ಟಪಟ್ಟು ಕೆಲಸ ಮಾಡಿ ಕೂಲಿನೋ ನಾಲಿನೋ ಮಾಡಿ ದುಡ್ದು ತಿಂದು ಮನುಷ್ಯ ಸತ್ತೋಗ್ಬಿಡ್ಬೇಕು. ಏನ್ ರಂಗಜ್ಜ? ಇನ್ನೇನ್ ರಂಗಜ್ಜ ಸಮಾಚಾರ? ಟೀ ಏನಾರ ತರ್ಸನ? ಟೀ ಕುಡಿತೀಯನಾಜ? ಅಪರೂಪ ಬಂದಿದ್ಯಾ? ಕೂತ್ಕ, ಟೀ ಕುಡಿಯಂತೆ, ನಾನು ಕೋಳಿ ರೆಡಿ ಮಾಡ್ತೀನಿ. ಇಲ್ಲ ಕಣ್ಲ ಪಾಪ, ಬೇಡ ಟೀಗಿ ಏನು ಬೇಡ. ನಾನು ಇವಾಗಿನ್ನೂ ತಿಂಡಿ ತಿನ್ಕೊಂಡು ಟೀ ಕುಡ್ಕೊಂಬಂದೆ ಕಣ್ಲ ಪಾಪ. ನಾನು ಇವತ್ತು ತಿಂಡಿ ತಿನ್ನೋದು ಒಂಚೂರು ತಡ ಮಾಡ್ಕೊಂಡೆ ತಿಂದೆ, ಇವಾಗಿನ್ನೂ ತಿನ್ಕೊಂಬಂದೆ. ಯಾಕಂದ್ರೆ ಹೊಲ್ತಾ ಬೇರೆ ಹೋಗಿದ್ದೆ, ಅವರೇ ಗಿಡಕ್ಕೆ ಒಂಚೂರು ಔಷಧಿ ಹೊಡಿತಿದ್ದೆ, ಅಲ್ಲೊಂಚೂರು ತಡ ಮಾಡ್ಕೊಂಡ್ ಬೇರೆ ಬಂದ್ಬಿಟ್ಟೆ. ಇವಾಗಿನ್ನು ಹೊಟ್ಟೆ ತುಂಬಾ ತಿಂಡಿ ತಿನ್ಕೊಂಡು ಟೀ ಬೇರೆ ಕುಡ್ಕೊಂಬಂದಿದ್ದೀನಿ. ಬೇಡ ಕಣ್ ಸುಮ್ನಿರು, ಇವಾಗ ಗ್ಯಾಸ್ಟ್ರಿಕ್ ಆಗಂಗೆ ಆಗ್ಬಿಡುತ್ತೆ ಆಗಾಗಲ ಕುಡಿತಿದ್ರೆ. ಸರಿ ಕಣ್ಲ ಪಾಪ, ಆಯ್ತು, ಒಂಚೂರು ಬೇಗ ಕೋಳಿ ಕಟ್ ಮಾಡ್ಕೊಡ್ಲ ಪಾಪ, ನನಗೂ ಸುಸ್ತಾಗಂಗೆ ಆಗ್ಬಿಟ್ಟೈತೆ. ಬೆಳಿಗ್ಗೆ ತಿಂಡಿ ತಿನ್ಕೊಂಡು ನಾನು ಒಂದ್ ಗಳಿಗೆ ದಿನಾಲು ಸುಧಾರಿಸ್ಕೊಂತಿದ್ದೆ. ಇವತ್ತು ಹೊಲ್ತಾ ಬೇರೆ ಔಷಧಿ ಗಿೌಷಧಿ ಎಲ್ಲ ಹೊಡೆದು ತಡ ಬೇರೆ ಆಯ್ತು. ಒಂದ್ ಗಳಿಗೆ ತಿಂಡಿ ತಿಂದು ಸುಧಾರಿಸ್ಕೊಳ್ಳೋಣ ಅಷ್ಟರಲ್ಲಿ ಈ ಹುಡುಗಿ ಬೇರೆ ಬಂದ್ಬಿಟ್ಟು ಕೋಳಿ ತಗೊಂಬಾರಜ ಅಂತ ಬೇರೆ ಹೇಳ್ಬಿಟ್ಟು ಅದಕ್ಕತ್ಲಾಗಿ ಸೀದಾ ಹಂಗೆ ಬಂದ್ಬಿಟ್ಟೆ. ತಡ ಮಾಡ್ಕೊಂಬಂದ್ರೆ ಬೇರೆ ಕೋಳಿ ಚೆನ್ನಾಗಿರೋ ಕೋಳಿ ಗಿಳಿ ಸಿಗಲ್ಲ, ಅದಕ್ಕೆ ಅತ್ಲಾಗಿ ಬೇಗನೆ ಬಂದ ಕಂಡ ಪಾಪ. ಕಟ್ ಮಾಡ್ಕೊಡು ಒಂಚೂರು ಬೇಗ, ಹೋಗ್ತೀನಿ ಅತ್ಲಾಗ ಮಂತವ. ಏ ಸುಮ್ಮನೆ ಕೂತ್ಕೊಳ್ರಂಗಜ್ಜ, ಅಪರೂಪಕ್ಕೆ ಅಂಗಡಿ ತಾವ್ ಬಂದಿದ್ಯಾ, ಕೋಳಿ ಅಂಗಡಿ ತಾವ, ನನಗೂ ಬೇಜಾರಾಗ್ತಿತ್ತು. ಕೂತ್ಕ ಸುಮ್ಮನೆ, ನಿಧಾನಕ್ಕೇನೆ ಕೋಳಿ ಕಟ್ ಮಾಡ್ಕೊಡ್ತೀನಿ, ಒಂದ್ ಗಳಿಗೆ ಮಾತಾಡೋಣ. ಏನಂದ್ರೆ ನೀನು ಹಿರೇ ಮನುಷ್ಯ, ಯಾವಾಗ್ಲೂ ನಮ್ಮ ಅಂಗಡಿ ತಾವ್ ಬಂದ್ರೆ ಏನೋ ಒಂಥರ ಬೆಲೆ ಒಂಥರ, ನನಗೂ ಬೇಜಾರು ಕಳೆಯುತ್ತೆ. ಹಾ ನಾಲ್ಕು ಜನದ ಒಳ್ಳೇದು ಮಾತಾಡ್ತೀಯಲ್ಲ, ನಮ್ಗೆ ಅದೇ ಒಂಥರ ಖುಷಿ. ಕೂತ್ಕ ಹೋಗುವಂತೆ, ಬೇಕಾದ್ರೆ ಆಮೇಲೆ ಕಟ್ ಮಾಡ್ಕೊಡ್ತೀನಿ, ಕೂತ್ಕ ಒಂದ್ ಗಳಿಗೆ ಸುಮ್ಮನೆ. ಇಲ್ಲ ಕಣ್ಲ ಪಾಪ ಜಯಣ್ಣ, ಮಂತಾವ್ ಬೇರೆ ಕೆಲಸ ಐತೆ, ತೋಟ ತಾವ್ ಬೇರೆ ನಾನು ಹೋಗಿ ಬರ್ಬೇಕು, ಹಸುಗಳು ಬೇರೆ ಕಟ್ಟಾಕಿದ್ದೀನಿ, ಒಂಚೂರು ಹೋಗಿ ನೀರ್ ಬೇರೆ ಕುಡ್ಸ್ ಬರ್ಬೇಕು, ಬೋರಲ್ಲಿ ನೀರ್ ಬಿಟ್ಟು. ಹಾ ಬಿಸಿಲಲ್ಲಿ ಬೇರೆ ಬಿಸಿಲಾಗ್ಬಿಡ್ತಾವ ಹಸುಗಳಿಗೆ, ನೆರಳಿಗೆ ಬೇರೆ ಕಟ್ಟಾಕ್ಬೇಕು, ಕೆಲಸ ಐತೆ. ಇನ್ನೊಂದ್ ದಿವಸ ಬೇಕಾದ್ರೆ ಬಿಡು ಮಾಡ್ಕೊಂಡ್ ಬರ್ತೀನಿ, ಬೇಕಾದ್ರೆ ಏನ್ ಇವತ್ತೇ ಕೊನೆ ಅಲ್ಲ, ಬಿಡುವಾದ ದಿವಸ ನಾನು ಬಂದು ಮಾತಾಡ್ಕೊಂಡು ಹೋಗ್ತೀನಿ. ಇವಾಗ ಕೋಳಿ ಕಟ್ ಮಾಡ್ಕೊಡ್ಲಾ ಪಾಪ, ಬಿರ್ ಬಿರ್ನೆ ಹೋಗ್ಬೇಕು ನಾನು, ಒಂದ್ ಸ್ವಲ್ಪ ತಡ ಮಾಡ್ಬೇಡ. ಸರಿ ಕಣ, ಆಯ್ತು ಹೇಳೋ ಜೋ, ಕಟ್ ಮಾಡ್ಕೊಡ್ತೀನಿ. ಏನ್ ಇಷ್ಟು ವಯಸ್ಸಾದ್ರೂ ಒಂದ್ ಗಳಿಗೆ ಕುತ್ಕೊಳಲ್ಲಪ್ಪ, ಯಾವಾಗ್ಲೂ ಹೊಲ ತೋಟ ಅಂತ ಕೆಲಸ, ಹಸುಗಳು ಹಾಲ್ ಕರಿಯೋದು ಅದು ಇದು ಕೆಲಸ ಮಾಡ್ತಾನೆ ಇರ್ತೀಯಪ್ಪ, ಒಂದ್ ಗಳಿಗೆ ಸುಧಾರ್ಸ್ಕೊಳಲ್ಲ ನೀನು. ಆ?
ನೀ ಎಲ್ಲ ಮಾಡೋಕ್ಕಾಗುತ್ತೆ ಪಾಪ ಜಯಣ್ಣ, ಏನಾದರೂ ಮಾಡ್ತಿರ್ಬೇಕಲ್ವೇನೋ ಕೆಲಸ. ಏನಂದ್ರೆ ನನಗೆ ಕುತ್ಕೊಳಕ್ಕಂತೂ ಆಗಲ್ಲ ಕಣ್ಲ ಪಾಪ. ಯಾಕಂದ್ರೆ ಮೊದ್ಲಿಂದನೂ ನಾನು ಕೆಲಸ ಮಾಡಿರೋ ನೋಡು, ಹೊಲ ತೋಟ ಅಂದ್ರೆ ನನಗೆ ಪಂಚ ಪ್ರಾಣ ಕಣ್ಲ ಪಾಪ. ದಿವ್ಸಕ್ಕೆ ಒಂದ್ ಎರಡು ಸಲಿನಾದ್ರೂ ನಾನು ಹೊಲತ್ತಾವ ತೋಟತ್ತಾವ ಹೋಗ್ಲಿಲ್ಲ ಅಂದ್ರೆ ನನ್ಗೇನ ಕಳ್ಕೊಂಡಂಗೆ ಆಗ್ಬಿಡ್ತು ಕಣ್ಲ ಪಾಪ. ನೀನ್ ಏನಾರ ಅನ್ನು, ಆ ಏನಾರ ಹೋಗ್ಬಿಟ್ಟು ಒಂದ್ ಚೂರಾದ್ರೂ ಕೆಲಸ ಮಾಡಿ ಬಂದ್ರೇನೆ ಸಮಾಧಾನ, ಒಂಚೂರು ನೆಮ್ಮದಿ ಕಣ್ಲ ಪಾಪ. ಇಲ್ಲಾಂದ್ರೆ ನನಗೆ ಏನೋ ಕಳ್ಕೊಂಡಂಗೆ ಆಗುತ್ತೆ ಕಣ್ಲ ಪಾಪ. ಕಣಿ ಹೇಳ್ರಂಗ ಜೋ, ನಾನು ನೋಡ್ತಿದ್ದೀನಲ್ಲ, ನಾನು ಚಿಕ್ಕ ಹುಡುಗನಿಂದಾನು ನೀನ್ ಕೆಲಸ ಮಾಡೋದೆಲ್ಲ ನೋಡ್ಕೊಂಡೇ ಬರ್ತಿರೋನಲ್ವ ನಾನು, ಇಲ್ಲೇ ಬೆಳೆದಿರೋ ನಾನು, ನನಗೆ ಗೊತ್ತಿಲ್ವಾ? ಹಾ, ಅದಕ್ಕೆ ಅಲ್ವಾ ನಿನಗೆ ಭಗವಂತ ಹಿಂಗೆ ಒಳ್ಳೆ ಆರೋಗ್ಯ ಕೊಟ್ಟಿದ್ದಾನೆ, ಯಾವುದೇ ಕಾಯಿಲೆಗಳು ಏನೂ ಇಲ್ಲ, ಹಾ ಆರೋಗ್ಯವಾಗಿ ಚೆನ್ನಾಗಿದೆಯಾ? ಹೆಂಗ ಮಗ ಸೊಸೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ, ಹೆಂಗ ಇದೆಯಪ್ಪ? ಭಗವಂತ ಒಳ್ಳೇದ್ ಮಾಡ್ಲಿ, ಇರು ಹೆಂಗ ಒಳ್ಳೇದಾಗ್ಲಿ. ಏನಂದ್ರೆ ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತಂತ ಹೇಳ್ತಾರೆ ನೋಡು ಹಂಗೆ. ಏ ಸಾಕು ಹೋಗ್ಲ ಪಾಪ ಜಯಣ್ಣ, ಅದೆಷ್ಟಂತ ಹೊಗಳ್ತೀಯ ನೀನ್ ಸುಮ್ನೆ. ಅದೇನಾಗಿತ್ಲ ಪಾಪ ನಿನ್ಗೆ ಇವತ್ತು ಹಿಂಗಾಡ್ತಿದ್ಯಾ? ಹೋಗ ಕೆಲಸ ಮಾಡುವಾಗ ಫಸ್ಟ್ ಕೋಳಿ ಕಟ್ ಮಾಡ್ಕೊಡು. ಅಗಳ ನಮ್ ಪರಮೇಶಪ್ಪ ಬಂದ. ಏನ್ಲ ಪಾಪ ಪರಮೇಶಿ, ಕೋಳಿ ಕಟ್ ಮಾಡಿಸ್ಕೊಂಡು ಹೋಗ್ ಬಂದೆ ಏನು?
ಹ್ಞೂ ಕಣ್ರಗಜ, ಕೋಳಿ ಅಂಗಡಿ ತವಲೆ ಬಂದೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ. ಮತ್ತೆ ಇನ್ನೇನು ಸಮಾಚಾರ? ನೀನು ಬಂದಿದ್ಯಾ ಏನ್ ಕೋಳಿ ತಗೊಂಡು ಹೋಗೋದಕ್ಕ? ಯಾವಾಗ್ಲೂ ಕೋಳಿ ಅಂಗಡಿ ಬಂತಾವ ಬರ್ತಾನೆ ಇರ್ತೀಯಪ್ಪ ನೀನಂತೂ. ಕೋಳಿ, ಮಟನು, ಚಿಕನ್ನು, ಮೀನು ಅದು ಇದು ತಿಂತಾನೆ ಇರ್ತೀರ ಬಿಡ್ರಿ ನೀವಂತೂ. ಹಾ ಅಲ್ವೇನ್ ರಂಗಜ?
ಇಲ್ಲ ಕಣ್ಲ ಪಾಪ, ನಮ್ಮನೆಗೇನಲ್ಲ, ನೇತ್ರಮ್ಮನ ಮನೆಗೆ ತಗೊಂಡು ಹೋಗ್ತಿದೀನಿ ನಾನು. ಮೊನ್ನೆ ಇನ್ನೂ ಕುರಿದು ತಲೆಕಾಲು ಮಾಂಸ ತಗೊಂಬಂದು ನೀನೇ ನೋಡಿದ್ಯಾ, ತಿರ್ಗಾ ಇನ್ನೇನು ತಗೊಂಡೋಗೋಣ ಹೇಳು? ಹಾ
ಹೌದನ್ನು? ಹ್ಞೂ ಸರಿ ಸರಿ ಕಣಜ, ಆಯ್ತು, ತಗೊಂಡೋಗು. ಕಣ್ರಗಜ, ಏನು ಔಷಧಿ ಹೊಡಿತಿದ್ದ ಅವರೇ ಗಿಡಕ್ಕೆ? ಹಾ ಬೆಳಿಗ್ಗೆ ಔಷಧಿ ಬೇರೆ ಹೊಡಿತಿದ್ದೆ ನಾನು, ಅಲ್ಲಾಸೆ ಹೋದೆ, ಇನ್ನೇನು ಮಾತಾಡ್ಸೋಣಂತ ನೋಡಿದೆ, ಔಷಧಿ ಬೇರೆ ಹೊಡಿತಿದ್ದೆ ನೋಡು. ಏ ಇನ್ನೇನು ಕೆಲಸ ಮಾಡ್ಲಿ ಪಾಪ ಸುಮ್ಮನೆ, ಇನ್ನೇನಕ್ಕೆ ಬಿಸಿಲು ಬೇರೆ ಹತ್ತೈತೆ, ಸುಮ್ಮನೆ ಬಿಸಿಲಲ್ಲಿ ನಿಲ್ಕೊಳಕ್ಕಾಗಲ್ಲ ಏನಿಲ್ಲ ರಂಗಜ್ಜ ಕೈಲಂತ, ಇನ್ನೇನು ಮಾತಾಡ್ಸ್ಕೊಂಡು ನಿನ್ಕಣದಂತ ಸುಮ್ಮನೆ ಹೋದೆ ಕಣ್ರಂಗಜ್ಜು. ನಾನು ಬೇರೆ ತೋಟಕ್ಕೆ ಬೇರೆ ಹೋಗ್ತಿದ್ದೆ, ಅಲ್ಲಾಸೆನೆ ನೋಡಿದೆ.
ಲೇ ಹ್ಞೂ ಕಣ್ಲ ಪಾಪ, ಔಷಧಿ ಹೊಡಿಯೋದು ಒಂಥರ ಕತೆ ಆಗೋಯ್ತು ಕಣೋ ಇವತ್ತು. ಭಾಳ ಬೇಜಾರಾಗೋಯ್ತು ಕಣ್ಲ ಪಾಪ ನನಗಂತೂ. ಏನಂದ್ರೆ ನನ್ನ ಮಗಂದು ಇವತ್ತು ನಾನು ಔಷಧಿ ಹೊಡಿತಿದ್ದೀನಿ, ನೋಡಿದ್ರೆ ಕರೆಂಟ್ ಹೋಗ್ಬಿಡೋದೆಲ್ಲ ಪಾಪ. ಹಾಂ ಬಿನ್ಗೆಲ್ಲಿ ನೀರು ಹಿಡ್ದಿರಲ್ಲ ಏನಿಲ್ಲ, ಅರ್ಧಂಬರ್ಧ ಹೊಡೆದಾಗೈತೆ, ನೋಡಿದ್ರೆ ಕರೆಂಟ್ ಬೇರೆ ಹೋಯ್ತು. ಆಮೇಲೆ ಇನ್ನೇನು ಕರೆಂಟ್ ಬರೋವರೆಗೂ ಒಂದು ಗಳಿಗೆ ಕುತ್ಕೊಂಡು ಕಾದು ನೀರು ಹಿಡ್ದು ಅದಾದ್ಮೇಲೆ ಔಷಧಿ ಹೊಡೆದು ಬಂದೆ ಕಣ್ಲ ಪಾಪ. ಒಳ್ಳೆ ಹಿಂಸೆ ಆಗೋಯ್ತು ಕಣ್ಲ ಪಾಪ ಇವತ್ತಂತೂ.
ಏನ್ರ ಗಜ, ಆಹಾ ನೀನು ಹಿಂಗೆಲ್ಲ ಔಷಧಿ ಹೊಡೆಯೋರು ಒಂದೆರಡು ಬಿನ್ಗೆ ನೀರು ಇಟ್ಕೊಂಡು ಮೊದಲೇ ಇರಬೇಕು. ಕರೆಂಟ್ ಯಾವಾಗ ತೆಗಿತಾರ ಏನೋ ಪಾಪ ಗೊತ್ತಾಗಲ್ಲ ಏನಿಲ್ಲ, ಆ ಜಂಪ್ಗಳು ಅವು ಇವು ಹೋಗ್ತಾನೆ ಇರ್ತವೆ. ಹಾಂ ನೀನು ಇಷ್ಟೊಂದು ಅನುಭವಿಸ್ತಾ ಆಗ್ಬಿಟ್ಟು ಹಿಂಗೆ ಯಾಮಾರ್ಬಿಟ್ಟಿಯಲ್ಲ ಇವತ್ತು. ಮತ್ತೆ ಇನ್ನೇನು ರಂಗಜ ಸಮಾಚಾರ? ರಾಗಿ ಎಲ್ಲ ಕೊಯ್ಸಾಯ್ತಾ ನಿಮ್ದು? ಹಾಂ
ಇಲ್ಲ ಕಣ್ಲ ಪಾಪ ಪರಮೇಶಿ, ಇನ್ನೂ ರಾಗಿ ಕುಯ್ಸಿಲ್ಲ ಕಣೋ. ಮಳೆ ಬೇರೆ ಹಿಂದೆ ಮುಂದೆ ಆಡ್ತೈತೆ. ಹಾಂ ಯಾವಾಗ ಮಳೆ ಬರುತ್ತೆ ಏನೋ ಗೊತ್ತಾಗಲ್ಲ ಏನಿಲ್ಲ. ಮೋಡ ಆಗುತ್ತೆ ಒಂದ್ಸಲಿ, ಬಿಸಿಲು ಬರುತ್ತೆ. ಹಾಂ ಯಾವಾಗ ಏನು ಎತ್ತ ಅಂತಾನೆ ಹೇಳಕ್ಕಾಗಲ್ಲ. ಅದಕ್ಕೊಂದು ಎರಡು ದಿವಸ ಕಳ್ಕೊಂಡಾದ್ರು ಕುಯ್ಸನಂತ ಸುಮ್ಮನಿದ್ದೀನಿ ಕಣ್ಲ ಪಾಪ. ಕುಯ್ಲಿಗೇನೋ ಕಟಾವಿಗೇನೋ ಬಂದ್ಬಿಟ್ಟೈತೆ ರಾಗಿ, ಆದ್ರೆ ಏನು ಮಾಡ್ತೀಯ, ಜನ ಬೇರೆ ಸಿಗ್ತಿಲ್ಲ ಏನಿಲ್ಲ. ನಿನ್ನೆ ಬೇರೆ ನೋಡು, ನಿನ್ನೆ ಚೆನ್ನಾಗಿ ಬಿಸಿಲತ್ತಿತ್ತು, ನೋಡಿದ್ರೆ ಸಂಜೆ ಕಡೆಯಿಂದ ಮಳೆ ಬಂತು ಕಣಪ್ಪ. ಹಿಂಗಾದ್ರೆ ಏನಾಗತಿ? ಹಾ, ಜಾನುವಾರುಗಳಿಗೆ ಹಸುಗಳಿಗೆ ಮೇವಿಲ್ದಂಗೆ ಆಗ್ಬಿಡುತ್ತೆ, ಅನ್ನವಾಗೆಲ್ಲ ಹಾಳಾಗೋಗ್ಬಿಡುತ್ತೆ. ಮಳೇಲಿ ನೆನೆತಂದ್ರೆ ಮುಗ್ದೆ ಹೋಯ್ತು ಮತ್ತೆ. ಅದಕ್ಕರ್ಧ ನಾನು ಭಯ ಬಿದ್ದತ್ಲಾಗ ಒಂದೆರಡು ದಿವಸ ಕಳ್ಕೊಂಡೇನೆ ರಾಗಿ ಕುಯ್ಸಿದ್ರೆ ಆಗುತ್ತಂತ ಸುಮ್ಮನಿದ್ದೀನಿ ಕಣ್ಲ ಪಾಪ. ನೀವೆಲ್ಲ ಕುಯ್ಸಾಯ್ತಲ್ಲ ಪಾಪ?
ಇಲ್ಲ ಕಣ್ರಂಗಜ್ಜ, ನಾನು ಇನ್ನೂ ಕುಯ್ಸಿಲ್ಲ ಏನಿಲ್ಲ. ಮೊನ್ನೆ ಆಳುಗಳಿಗೆ ಹೇಳಿದ್ದೆ, ಅವ್ರು ಬೇರೆ ಯಾರ್ಯಾರಿಗಂತ ಹೋಗ್ತಾರೆ ಹೇಳು, ಯಾರ್ಯಾರ್ದು ಹೊಲಕ್ಕಂತ ಹೋಗ್ತಾರೆ ಕಟಾವು ಮಾಡೋದಕ್ಕೆ. ಎಲ್ಲಾರು ಒಂದೇ ಸಲ ಕರೆದು ಬಿಡ್ತಾರೆ ಬಂದರೆ. ಅದಕ್ಕತ್ಲಾಗಿ ಜನಗಳು ಬೇರೆ ಸಿಗ್ತಿಲ್ಲ ಏನಿಲ್ಲ. ಆ ಪಕ್ಕದೂರಿಗೇನ ರಾಗಿ ಕುಯ್ಯೋ ಮಿಷಿನ್ ಬಂದೈತಂತೆ, ಅದಕ್ಕತ್ಲಾಗಿ ಆ ಮಿಷಿನ್ನೇ ಕರ್ಕೊಂಬಂದ್ಬಿಟ್ಟು ಅತ್ಲಾಗಿ ಕುಯ್ಸ್ಬಿಡೋಣಂತ ನಾನು. ಹಾಂ
ಹ್ಞೂ ಕಣ, ಹಂಗೆ ಮಾಡ್ಲ ಪಾಪ. ಅದಕ್ಕೇನಂತೆ, ಮಿಷಿನ್ ಬೇರೆ ಬಂದೈತೇನು ರಾಗಿ ಕೊಯ್ಯೋ ಮಿಷಿನು? ನನಗೆ ಗೊತ್ತೇ ಇಲ್ಲ ನೋಡ್ಲ ಪಾಪ. ಹೋದ ವರ್ಷ ಬಂದಿತ್ತು, ಈ ವರ್ಷ ಏನು ಈ ಕಡೆ ಕಾಣಲೇ ಇಲ್ಲ.
ನಮ್ಮೂರ್ ಕಡೆ ಬಂದಿಲ್ಲ ಕಣ್ರಂಗಜ್ಜ, ಅಕ್ಕಪಕ್ಕ ದೂರಲ್ಲಿ ಎಲ್ಲ ಇನ್ನೇನು ಆಳುಗಳಿಗೇನು ಜಾಸ್ತಿ ಕರಿತಿಲ್ಲ, ಬರೀ ರಾಗಿ ಕುಯ್ಯೋ ಮಿಷಿನ್ಗಳೇ ಇದಾವೆ. ರಾಗಿ ಮಿ ಕುಯ್ಯೋ ಮಿಷಿನು, ಕಟ್ಟ ಮಿಷಿನು ಎಲ್ಲವೂ ಇದಾವೆ. ಹುಲ್ಲಿನ ಹೊರೆನೂ ಕಟ್ತಾವ್ ಕಣ್ರಂಗಜ್ಜವು.
ಹೌದಲ್ಲ ಪಾಪ, ನಾವು ಹೋದ ವರ್ಷ ಏನು ಏನು ರಾಗಿ ಮಿಷಿನಲ್ಲಿ ಏನು ಕುಯ್ಸ್ಲಿಲ್ಲ ಕಣ್ಲ ಪಾಪ, ಬಂದಿತ್ತು. ಅವರು ಇವರು ಕುಯ್ಸಿರು, ನಾವೇನು ಕುಯ್ಸಕ್ ಹೋಗ್ಲಿಲ್ಲ. ಈ ವರ್ಷ ಹಂಗಾರೆ ನೀನು ಮಿಷಿನಲ್ಲಿ ಕುಯ್ಸಿದ್ಯೇನು ರಾಗಿನ?
ಹ್ಞೂ ಕಣ್ರಂಗಜ್ಜ, ಇನ್ನೇನು ಮಾಡೋಣ ಹೇಳು. ಇನ್ನೇನು ಮಕ್ಕಳು ಸೊಸೆ ಅವರೆಲ್ಲ ಇನ್ನೇನು ಕೆಲಸದಲ್ಲಿದ್ದಾರೆ, ಅವರೆಲ್ಲ ಟೌನಲ್ಲಿ ಇರ್ತಾರೆ, ಅವರೆಲ್ಲ ಬಂದು ಹೊಲದ ಕೆಲಸ ತೋಟದ ಕೆಲಸ ಮಾಡೋರೆಲ್ಲ ಯಾರಿಲ್ಲ. ಪಾಪ ನಮ್ಮ ಹೆಂಗಸ್ರಿಗೆ ಇನ್ನೇನು ಕೆಲಸ ಆಗಲ್ಲ, ಹೊಲದ ಕೆಲಸ ಅವೆಲ್ಲ ರೂಢಿ ಇಲ್ಲ ಏನಿಲ್ಲ. ಪಾಪ ಅವರು ಕಾಯಿಲೆ ಬಿದ್ದು ಹಾಸ್ಪಿಟಲೆಲ್ಲ ಅಡ್ಮಿಟ್ ಆಗಿಬಿಟ್ಟು ನೇನು ಮೊನ್ನೆ ಇನ್ನು ಸುಧಾರಿಸ್ಕೊಂತಿದ್ದಾಳೆ. ಅವ್ರಿಗಿನ್ನೇನು ಹೊಲದ ಕೆಲಸಕ್ಕೆ ಕರ್ಕೊಂಬಂದ್ರೆ ಮುಗ್ದೆ ಹೋಯ್ತು ಕತೆ, ತಿರ್ಗಾ ಹೋಗ್ಬಿಟ್ಟು ಹಾಸ್ಪಿಟಲ್ ಅಡ್ಮಿಟ್ ಮಾಡಬೇಕು. ಅದಕ್ಕತ್ಲಾಗಿ ಇನ್ನೇನು ಮಾಡೋಣ ಹೇಳು, ಅದಕ್ಕತ್ಲಾಗಿ ಮಿಷಿನಲ್ಲೇ ಕುಯ್ಸ್ಬಿಡೋದಂತ ಕಣ್ರಂಗಜ್ಜ.
ಸರಿ ಕಣ್, ಏನೋ ಒಂದು ಮಾಡ್ಲ ಪಾಪ, ಇನ್ನೇನು ಮಾಡೋಕ್ಕಾಗಲ್ಲ, ಬಿದಿ ಇಲ್ದಲೆ ಏನು ಮಾಡೋಕ್ಕಾಗಲ್ಲ, ಕೊಯ್ಸು, ಇನ್ನೇನು ಮಾಡೋಕ್ಕಾಗುತ್ತೆ. ಇನ್ನೇನ್ಲ ಪಾಪ ಸಮಾಚಾರ? ಅದ್ಯಾಕೆ ಇವಾಗ ಕೋಳಿ ತಗೊಂಡು ಹೋಗೋದಕ್ಕೆ ಬಂದಿದ್ಯಾ? ಯಾಕ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ? ಯಾರ್ಯಾರು ನೆಂಟರು ಬಂದಾರ ಏನು?
ಹ್ಞೂ ಕಣ್ರಂಗಜ್ಜ, ನಮ್ಮ ತಂಗಿ ಮತ್ತೆ ನಮ್ಮ ತಂಗಿ ಯಜಮಾನ್ರು ಬಂದಿದ್ದಾರೆ, ಇಬ್ರಾಳುನು ಬಂದಿದ್ದಾರೆ, ಗಂಡ ಹೆಂಡತಿ ಇಬ್ರಾಳು ಬಂದಿದ್ದಾರೆ. ಏನಂದ್ರೆ ನಮ್ಮ ಹೆಂಡತಿಗೆ ಹುಷಾರಿರಲ್ಲ ನೋಡು ನಮ್ಮ ಹೆಂಗಸ್ರಿಗೆ, ಅದಕ್ಕೆ ನೋಡ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋದಕ್ಕೆ. ಅದಕ್ಕೆ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದೆ ಕಣ್ರಂಗಜ್ಜ.
ಕಣ್ಣು ನೋಡಿ ಕಟ್ ಮಾಡಿಸ್ಕೊಂಡು ಹೋಗಪ್ಪ, ಮನೆ ಮಗಳು ಬಂದಿದ್ದಾಳೆ, ಅಪರೂಪಕ್ಕೆ ಬಂದಿದ್ದಾಳೆ ಪಾಪ, ಚೆನ್ನಾಗಿ ನೋಡಿ ಕಳಿಸ್ರಿ. ನೋಡ್ ರಂಗಜ, ಈ ಕಡೆ ನೋಡು, ಪೀಸು ದೊಡ್ಡ ಒಡಿಯನ ಸಣ್ಣ ಒಡಿಯನ? ಹಾ, ಮೀಡಿಯಮ್ ಆಗಿರ್ಲ ಏನು? ನನಗೂ ಗೊತ್ತಿಲ್ಲ ಕಣ್ಲ ಪಾಪ, ಏನ್ ಸಾಂಬಾರ್ ಮಾಡ್ತಾಳ ಹುಡುಗಿ, ಏನ್ ಮಾಡ್ತಾಳೋ ನನಗೂ ಗೊತ್ತಿಲ್ಲ. ಒಂದ್ ಕೆಲಸ ಮಾಡು, ಮೀಡಿಯಮ್ ಕೊಡದ್ಬಿಡು, ದೊಡ್ಡದು ಬೇಡ ಸಣ್ಣ ಬೇಡ, ಪೂರಾ ಮೀಡಿಯಮ್ ಆಗಿ ಹೊಡೆದ್ಬಿಡು, ನೋಡೋಣಂತೆ ಆಮೇಲೆ ಬೇಕಾರೆ. ಹಾ ಸರಿ ಕಣ, ಆಯ್ತು ಹೇಳಜ, ಮೀಡಿಯಮ್ಮೇ ಹೊಡಿತೀನಿ. ಇನ್ನೇನು ಸಾಂಬಾರ್ಗಾದ್ರೂ ಮಾಡ್ಕೋಬಹುದು, ಇನ್ನೇನಾದ್ರೂ ಕಬಾಬು ಬಿರಿಯಾನಿ ಏನಾರು ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಸರಿನಾ?
ಅಲ್ಲ ಕಣ್ಲ ಪಾಪ ಜಯಣ್ಣ, ನಂದು ಕೋಳಿ ಅತ್ಲಾಗ ರೆಡಿ ಮಾಡಿಬಿಟ್ಟು ಒಂದೇ ಸಲ ಅತ್ಲಾಗಿ ಪೀಸ್ ಮಾಡಿದ್ರೆ ಆಗ್ತಿರಲ್ವೇನ್ಲ ಪಾಪ. ಹಾ ತಿರ್ಗಾ ರಂಗಜ್ಜದ ಒಂದ್ಸಲಿ ನಮ್ದೊಂದ್ಸಲಿ ಮಾಡ್ಕೊಂಡ್ ಕುಂತಿದ್ಯಾ? ಹಾ ನಂದು ಅತ್ಲಾಗಿ ಕೋಳಿ ಹಾಕೊಂಬಿಟ್ಟು ಅತ್ಲಾಗಿ ಕಟ್ ಮಾಡಿದ್ರೆ ಒಂದೇ ಸಲ ಕಟ್ ಮಾಡ್ಬೋದಿತ್ತಲ್ವೇನೋ? ಹಾ ನಾನು ಅರ್ಜೆಂಟ್ ಹೋಗ್ಬೇಕಿತ್ತು ಕಣೋ.
ಆ, ತಡಿ ಪರಮೇಶಣ್ಣ, ಕೂತ್ಕೊಳ್ಳುವಂತೆ. ಇಬ್ರಾಳು ಒಂದೇ ಸಲ ಹೋಗ್ಬಿಟ್ರೆ ನನಗೂ ಬೇಜಾರಾಗ್ತಿರುತ್ತೆ. ಸುಮ್ಮನೆ ಇರು, ಹೋಗುವಂತೆ. ಆ, ರಂಗಜ್ಜ ಏನಂದ್ರೆ ಒಂಚೂರು ಅರ್ಜೆಂಟು, ಅವಾಗ್ಲೇನೇನೋ ಬಂದಿತ್ತು. ಆ, ತೋಟ ತಾವ್ ಬೇರೆ ಹಸ್ಗಳು ಬೇರೆ ಕಟ್ಟಾಕ್ ಬಂದಿನ್ ಕಡ್ಲ ಪಾಪ ಅಂತ ಹೇಳ್ತು. ಅದು ಕಟ್ ಮಾಡ್ತಿದ್ದೀನಿ ತಡಿ. ನಿಂದ ಆಮೇಲೆ ಬೇಕಾದ್ರೆ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಅದಾದ್ಮೇಲೆ ಬೇಕಾದ್ರೆ ಕೋಳಿ ಕಟ್ ಮಾಡಿದ್ರೆ ಆಗುತ್ತೆ. ನನಗೂ ಬೇಜಾರಾಗ್ತೈತಿ, ಇವತ್ತು ಗಿರಾಕಿ ಬೇರೆ ಇಲ್ಲ ಏನಿಲ್ಲ. ಕೂತ್ಕೋ ಬಾ, ನೀನ್ ಇನ್ನೆಲ್ಲ ಅರ್ಜೆಂಟ್ ಹೋಗ್ಬೇಕು, ಏನು ಕೆಲಸ ಇಲ್ಲ ಏನು ಇಲ್ಲ ಅಂತಿದ್ಯಾ? ಆ, ಮನೆ ತಗೋಗಿ ಇನ್ನೇನ್ ಮಾಡ್ತೀಯ, ಕೂತ್ಕೋ ಬಾರ ಪರಮೇಶಣ್ಣ.
ಅಲ್ಲ ಕಣ್ಲ ಪಾಪ ಜಯಣ್ಣು, ಹಂಗಾರೆ ಕೆಲಸ ಇಲ್ಲ ಅಂತ ನಿಂತವ್ಲೆ ಕೂತ್ಕೊಂಡ್ಬಿಟ್ರೆ ಆಗುತ್ತಲ್ಲ ಪಾಪ, ಹರಟೆ ಹೊಡ್ಕೊಂಡು. ಹಾ ಅರ್ಜೆಂಟ್ ಹೋಗ್ಬೇಕಣ್ಣ ಪಾಪ, ನಾನು ಒಂದ್ ಸ್ವಲ್ಪ ಟೌನಿಗೆ ಬೇರೆ ಹೋಗಿ ಬರ್ಬೇಕು. ಅದಕ್ಕೆ ಒಂದ್ ಸ್ವಲ್ಪ ಬೇಗ ಕಟ್ ಮಾಡ್ಕೊಡಪ್ಪ ನೀನು. ಈಗ ತಡ ಮಾಡ್ಕೊಂಡೇನಾದ್ರು ಹೋದ್ರೆ ನಮ್ಮ ಹೆಂಗಸ್ರು ಏನಿಲ್ಲ, ಬಾಯಿಗೆ ಬಂದಂಗೆ ಬೈತಾಳೆ. ಮತ್ತೆ ಖಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಎಷ್ಟು ಕೋಳಿ ಎಷ್ಟು ಮಾಂಸ ಬರುತ್ತೆ ಏನು ಎತ್ತ ಅಂತ ನೋಡ್ಕೊಂಡು ಅವಳು ಖಾರಕ್ಕೆಲ್ಲ ತಕೋಬೇಕು. ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ನನಗೆ ಬಿಡ್ಗಿಡಲ್ಲ. ಮತ್ತೆ ಒಂಚೂರು ಬಿರಿಯಾನಿನ ಕಟ್ ಮಾಡ್ಕೊಡಪ್ಪ ಜಯಣ್ಣ. ಆಮೇಲೆ ಬೇಕಾದ್ರೆ ಇನ್ನೊಂದ್ ದಿವಸ ಬೇಕಾದ್ರೆ ಪುರ್ಸತ್ತಿರೋ ದಿವಸ ಬೇಕಾದ್ರೆ ಮಾತಾಡ್ಕೊಂಡ್ರೆ ಆಗುತ್ತೆ. ಹಾ ಇವಾಗ ಬೇಗ ಕಟ್ ಮಾಡ್ಕೊಡಪ್ಪ, ರಂಗಜ್ಜದಾದ್ಮೇಲೆ ನನಗೆ ಅರ್ಜೆಂಟ್ ಬೇಕು.
ಹ್ಞೂ ಸರಿ ಕಣ, ಆಯ್ತು ಹೇಳೋಣ ಪರಮೇಶಣ್ಣ, ಕಟ್ ಮಾಡ್ಕೊಡ್ತೀನಿ, ಕೂತ್ಕೋ ಬಾ ಒಂದ್ ಗಳಿಗೆ ಕೂತ್ಕ. ಟೀ ಏನಾರ ತರ್ಸನ ಏನು? ಟೀ ಕುಡಿತೀಯಾ? ಕಣ ಪರಮೇಶಣ್ಣ, ನಿನ್ಗೆ ಯಾವ್ದು ಬೇಕಿತ್ತು ಕೋಳಿ? ಪಾರಂ ಬೇಕಿತ್ತಾ ಬೈಲರ್ ಕೋಳಿ ಬೇಕಿತ್ತಾ? ಹಾ
ಇಲ್ಲ ನನಗೆ ಬೈಲರ್ ಕೋಳಿ ಬೇಡ ಕಣ್ಲ ಪಾಪ, ಸಾಂಬಾರಿಗೆ ಬೇಕು. ಪಾರಂ ಕೋಳಿನೇ ಹಾಕಪ್ಪ, ಪಾರಂ ಕೋಳಿ ಸಾಂಬಾರು ಭಾಳ ಚೆನ್ನಾಗಿರುತ್ತೆ. ಹಾ ಚೆನ್ನಾಗಿರೋವು ನೆಣವಾಗಿರ್ಲಿ, ಮೊಟ್ಟೆ ಕೋಳಿ ಹಾಕು ಚೆನ್ನಾಗಿರ್ಲಿ, ಒಂದ್ ಸ್ವಲ್ಪ ಮೊಟ್ಟೆ ಇರೋವಂಥ ಕೋಳಿ ಹಾಕು ಚೆನ್ನಾಗಿರುತ್ತೆ ತಿನ್ನಕ್ಕೆ. ಹಾ
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳೋಣ.
ತೂಕ ಎಲ್ಲ ಚೆನ್ನಾಗಿ ತೂಗ ಅಂತ ನೋಡಿ ಹಾಕ್ಲ ಪಾಪ. ಆ, ಒಂದು ಒಂದು ಮುಕ್ಕಾಲು ಕೆಜಿ ಬರ್ತಾವ ನೋಡು, ಅಂತವ್ ಹಾಕ್ ಚೆನ್ನಾಗಿರೋ ನೋಡಿ ಒಂದೆರಡು ಹಾಕು.
ಇಲ್ಲ ಕಣ ಪರಮೇಶಣ್ಣ, ಅಷ್ಟು ಬರಲ್ಲ, ಒಂದೂವರೆ ಕೆ ಜಿ ನಾವು ಇದಾವೆ ನೋಡಿ ಹಾಕ್ತೀನಿ ಬಿಡು. ಎರಡು ಕೋಳಿ ಹಾಕ್ತೀನಿ, ಚೆನ್ನಾಗಿರೋವು, ಒಂದೂವರೆ ಕೆ ಜಿ ಬರ್ತವೆ, ಒಳ್ಳೆ ನೆಣವಾಗು ಚೆನ್ನಾಗಿದಾವೆ, ಹಾಕ್ಕೊಡ್ತೀನಿ ಬಿಡು.
ಹಾಕಂಡ್ಲ ಪಾಪ, ಹೆಂಗೈತ್ ರೇಟು? ಹಾ ರೇಟು ಜಾಸ್ತಿ ಗೀಸ್ತಿ ಹಾಕಿಲ್ಲ ಪಾಪ ನಮ್ಗೆ, ಮತ್ತೆ ನೋಡ್ ಹಾಕೊಡಪ್ಪ ಮತ್ತೆ.
ಇದ್ಯಾಕೆ ಪರಮೇಶಣ್ಣ ಹಿಂಗೆ ಮಾತಾಡ್ತೀಯ? ಹಂಗಾರೆ ನಾನು ರೇಟ್ ನಿಮ್ಗೆ ಯಾವತ್ತಾದ್ರೂ ಜಾಸ್ತಿ ಹಾಕ್ಕೊಟ್ಟಿದ್ದೀನ? ಹಾ, ನೀವು ನಮ್ದೆಲ್ಲ ಕಾಮನ್ ಗಿರಾಕಿ, ನೀವು ರೆಗ್ಯುಲರ್ ಕಸ್ಟಮರ್ಸು, ನಿಮ್ಗೆಲ್ಲ ಹಂಗೆಲ್ಲ ಹಾಕ್ಕೊಡಕ್ಕಾಗಲ್ಲ. ನಾನು ಆದಷ್ಟು ಕ್ಲೀನಿಂಗ್ ಚಾರ್ಜ್ ಏನೇ ಬಿಡ್ತೀನಿ ಎಷ್ಟೋ ಸಲ, ನನ್ಗೆ ಗೊತ್ತಾ ನಿಮಗೆ ರೇಟ್ ಜಾಸ್ತಿ ಆಗ್ಬಿಟ್ರೆ ಅಂಥದ್ರಲ್ಲಿ ಇದ್ಯಾಕೆ ಪರಮೇಶಣ್ಣ ಹಿಂಗೆ ಹೇಳ್ತೀಯ? ಈಗಳಣ್ಣ, ಪಾರಂ ಕೋಳಿ ನೂರೈವತ್ತು ರೂಪಾಯಿ ಕೆ ಜಿ ಐತೆ, ಇದು ಬೈಲರ್ ಕೋಳಿ ಮಾತ್ರ ನೂರ ಅರವತ್ತೈತೆ, ಹತ್ತು ರೂಪಾಯಿ ಜಾಸ್ತಿ ಐತೆ ಬೈಲರ್ ಕೋಳಿ. ಪಾರಮ್ಮು ನೂರೈವತ್ತು ರೂಪಾಯಿ ಐತೆ ಕಣಣ್ಣ.
ಯಾಕ್ಲ ಪಾಪ ಜಯಣ್ಣ ಈ ಪಾಟಿ ರೇಟ್ ಹೇಳ್ತಿದ್ಯೋ? ಹಾ ಯಾಕೆ ಯಾವಾಗ್ಲೂ ನಿಂತಾವ್ಲೆ ಬರ್ತೀವಂತನ? ಆ ನಿನ್ನೆ ಏನು ನಮ್ಮ ಪಕ್ಕದ ಮನೆ ಆ ಗಂಗಣ್ಣ ನಿಂತಾವ್ಲೆನೇ ಕೋಳಿ ಕಟ್ ಮಾಡಿಸ್ಕೊಂಡು ಹೋಗಿದ್ದಾನೆ ನೂರ ನಲ್ವತ್ತು ರೂಪಾಯಿ ಕೆಜಿ ಹಂಗೆ. ಇವಾಗ ನೋಡಿದ್ರೆ ನೀನು ನನಗೆ ಮಾತ್ರ ನೂರೈವತ್ತು ರೂಪಾಯಿ ಕೆಜಿ ಹೇಳ್ತಿದ್ಯಲ್ಲ, ಪರವಾಗಿಲ್ಲ ಕಣ, ನೀನು ಒಂಥರ ಕಲ್ಕೊಂಬಿಟ್ಟೆ ಬಿಡ ನೀನು.
ಹಂಗಲ್ ಕಣ್ ಪರಮೇಶಣ್ಣ, ಆ ಹೇಳೋದು ಅರ್ಥ ಮಾಡ್ಕ. ನೀನ್ ಯಾಕೆ ನೀನು ತಿಳಿದಿರೋನಾಗ ಹಿಂಗ್ ಮಾತಾಡ್ತೀಯ? ನಿನ್ನೆ ಒಂದ್ ಸ್ವಲ್ಪ ಇದ್ ಕಡಿಮೆ ಇತ್ತು, ಇವತ್ತು ರೇಟ್ ಜಾಸ್ತಿ ಆಗ್ಬಿಟ್ಟೈತೆ ಕಣಣ್ಣ. ಇವತ್ತಿನ್ನು ಬೆಳಿಗ್ಗೆ ಇನ್ನು ಕೋಳಿ ರೇ ಇದು ಲೋಡ್ ಇಳಿಸಿದೀನಿ. ಒಂದೊಂದ್ ದಿವ್ಸಕ್ಕೂ ಒಂದೊಂಥರ ರೇಟ್ ಜಾಸ್ತಿ ಆಗುತ್ತೆ ಕಡಿಮೆ ಆಗುತ್ತೆ ಅಂತ ನಿನ್ಗೂ ಗೊತ್ತೈತೆ. ಗೊತ್ತಿದ್ರು ನೀನು ಹಿಂಗೆ ಕೋಪ ಮಾಡ್ಕೊಳ್ತೀಯಲ್ಲ ಪರಮೇಶಣ್ಣ. ಹಾ, ಇವಾಗ ಏನಪ್ಪ ಇನ್ನೊಂದ್ ಐದು ರೂಪಾಯಿ ಕಡಿಮೆನೇ ಬಿಡ್ತೀನಿ ಬಿಡು, ಅದ್ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ನೂರ ನಲ್ವತ್ತು ರೂಪಾಯಿ ನೂರ ನಲ್ವತ್ತೈದು ರೂಪಾಯಿ ಕೆಜಿ ಹಂಗೆ ಹಾಕೊಡ್ತೀನಿ, ಸುಮ್ಮನಿರು ಬೇಜಾರ್ ಮಾಡ್ಕೋಬೇಡ.
ಸರಿ ಕಣ, ಆಯ್ತು ಹೇಳಪ್ಪ, ಹಾಕ್ಕೊಡು. ಹಂಗೆ ಒಂದೆರಡು ಬ- ಮೊಟ್ಟೆ ಇದ್ರೆ ಕೊಡ್ಲಾ ಪಾಪ, ಹಂಗೆ ಲಾಸ್ಟಿಗೆ ಪೀಸ್ ಎಲ್ಲ ಮಾಡಾದ್ಮೇಲೆ ಒಂದೆರಡು ಮೊಟ್ಟೆ ಇದ್ರೆ ಹಾಕ್ಕೊಡು ಹಂಗೆ.
ಮೊಟ್ಟೆ ಇಟ್ಟಿದಾವೋ ಇಟ್ಟಿಲ್ವೋ, ಇದ್ರೆ ಹಾಕ್ಕೊಡ್ತೀನಿ ಬಿಡೋಣ. ಲೇ ಪಾಪ, ಒತ್ತಾಯ್ತು ಕಣ್, ಪೀಸ್ ಮಾಡೋ ಬೇಗ, ನನಗೆ ಒತ್ತಾಯ್ತು ಕಣೋ, ಬೇಗ ಬೇಗ ಕಟ್ ಮಾಡ್ಕೊಡ್ಲಾ ಪಾಪ. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನೆಲ್ಲ ನೋಡಿಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ನನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.